ನನಗೆ ಇಲ್ಲಿ ಗುರುಭವನಕ್ಕೆ ಜಾಗ ಕೊಡಬೇಡಿ ಅಂತೇಳಿ ಹಾಕಿದ್ದ ಒತ್ತಡ ಅಷ್ಟಿಷ್ಟಲ್ಲ. ಕಾರಣ ಏನಂದರೆ, ಇಲ್ಲಿ ಈ ಟೌನ್ ಮಧ್ಯದಲ್ಲಿರ್ತಕ್ಕಂಥ ಇದೊಂದು ಜಾಗ ವಾಕಿಂಗಿಗಾಗಲಿ ಇನ್ನೊಂದಕ್ಕಾಗಲಿ ಇನ್ಯಾವ ಜಾಗನೂ ಇಲ್ಲ, ಕೊಡಬಾರ್ದು ಅಂತಕ್ಕಂಥ ಒತ್ತಾಯ ಇತ್ತು. ಆದಾಗ್ಯೂ ಕೂಡ ಇನ್ನೂ ಇದನ್ನೂ ತಡ ಮಾಡಿದ್ರೆ ಅಥವಾ ಬೇರೆ ಕಡೆಗೆ ಕೊಟ್ಟಕ್ಕೆ ಹೋದರೆ ಪ್ರಯೋಜನ ಆಗೋದಿಲ್ಲ. ಕೇಂದ್ರದ ಭಾಗದಲ್ಲಿ ಬರ್ತಕ್ಕಂಥದ್ದು ಇದು ಉಪಯೋಗ ಆಗ್ತದೆ ಸಾರ್ವಜನಿಕವಾಗಿ ಅನ್ನೋ ಕಾರಣಕ್ಕೋಸ್ಕರ ಕೊಡುವಂಥ ಕೆಲಸವನ್ನು ಮಾಡಿ ಸ್ಟೇಡಿಯಮನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೂಡ ಮಾಡಿದ್ವಿ. ಅಂದರೆ ಗುರುಭವನಕ್ಕೋಸ್ಕರ ನಮ್ಮ ಸ್ಟೇಡಿಯಮನ್ನು ಇವತ್ತು ಹೊರಗಡೆಗೆ ಶಿಫ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಹದಿನೈದು ಎಕರೆ ಜಮ್ ಜಮೀನನ್ನು ನಾನು ಈಗ ಕೇಂದ್ರೀಕರಿಸಿ ಅಲ್ಲಿ ಇಟ್ಟಿದ್ದೇನೆ. ಅಲ್ಲಿ ಸ್ಟೇಡಿಯಮನ್ನು ಕಟ್ಟತಕ್ಕಂಥ ಜವಾಬ್ದಾರಿಕೆಯನ್ನು ಕೂಡ ಇದೆ. ಅಂದರೆ ಈಗ ಗುರುಭವನ ಬೇಕು, ಕಟ್ಟಿಸ್ಬೇಕು. ನೀವು ಈ ವನ್ಗಾಂಗಬ್ಬಂದನಲ್ಲಿ ಅಲ್ಲ, ಹನುಮ ಹನುಮಂತರಾಜು ಹನುಮಂತರಾಜು ಬಂದನು ಅವತ್ತು ಬಂದ ನಾನು ಸ್ವಲ್ಪ ಬ ಕಾರ್ವಾಗ ಬೈದೆ, ಅಲ್ಲಪ್ಪ ಹತ್ತು ಕೋಟಿ ಎಸ್ಟಿಮೇಟ್ ಹೇಳ್ತೀಯ, ನಿನ್ನ ಜೋಬ್ನಾಗಿರೋದು ಬರೀ ಐವತ್ತು ಲಕ್ಷ, ಐವತ್ತು ಲಕ್ಷದಾಗ ಏನಪ್ಪ ಮಾಡ್ತೀಯ ನೀನು? ನೀವು ಟೀಚರ್ಸನ್ನ ಕೆ ನೀವು ಒಂದು ಸಾವಿರದ ಇನ್ನೂರು ಜನ ಇದ್ದೀರಿ ಅಂತೀರಿ, ಒಬ್ಬೊಬ್ರ ಹತ್ರ ಹತ್ತು ಸಾವಿರ ರೂಪಾಯಿ ಅಂತ ನೀನು ತಗೊಂಡ್ರೆ ಎಷ್ಟು ದುಡ್ಡು ಬರ್ತದೆ, ನೀವು ಮುಗಿಸ್ಬೋದಲ್ಲಪ್ಪ ಅದರಲ್ಲಿ ಅಂತೇಳಿ ಹೇಳ್ತಾ ಇದ್ದೆ. ಅದೇನೇ ಆಗಲಿ, ನಾನು ಕೂಡ ಒಂದು ಕೋಟಿ ರೂಪಾಯಿನ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡಿದ್ದೇನೆ. ಆದರೆ ಯಾವ್ಯಾವುದೋ ಕಾರಣ ಇವತ್ತು ಸ್ವಲ್ಪ ಹಣದ ಮುಗ್ಗಟ್ಟಿರ್ತಕ್ಕಂಥದ್ದು ನಿಮಗೂ ಕೂಡ ಗೊತ್ತಿದೆ. ಹಾಗಾಗಿ ಅದನ್ನು ಕೊಡಿಸುವಂಥ ಪ್ರಯತ್ನವನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಾನು ಮಾಡ್ತಾಯಿದ್ದೇನೆ. ಮತ್ತು ಅದಕ್ಕೆ ಅದಕ್ಕೆ ಎಲ್ಲ ಒಂದು ಕಡೆಗೆ ನನ್ನ ನಿಧಿಯಿಂದ, ಅಂದರೆ ನನ್ನ ಶಾಸಕರ ನಿಧಿಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿನ ಇವತ್ತೇ ಘೋಷಣೆ ಮಾಡ್ತೇನೆ. ಆದಷ್ಟು ಬೇಗ ಕೊಡುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೇನೆ. ಆದರೆ ಇವತ್ತು ಹೆಚ್ಚು ದುಡ್ಡಿದ್ದದ್ದು ಅಂತಂದರೆ ಚಿದಾನಂದ ಹತ್ರ. ಅವನು ನಾನು ಮಾತಾಡೋಕ್ಕಿದ್ರೆ ಜೋಬು ಜೋಬು ಏಟು ಬೀಳುತ್ತೆ ಅಂತೇಳಿ ಏನೋ ನೆವ ಹೇಳಿ ಖಾಲಿ ಮಾಡಿಬಿಟ್ರು ಜಾಗ. ಈಗ ನಾನು ಹೇಳ್ತೀನಿ, ನೀವೆಲ್ಲ ಹೋಗಿ ಅವ್ರ ಮನೆ ಮುಂದೆ ಕೂತ್ಕೊಳ್ಳಿ. ಈಗ ತರೂರಲ್ಲಿ ಸ್ಕೂಲ್ ಕಟ್ಸಿದ್ದೀನಿ, ಇಲ್ಲಿ ಕಟ್ಸಿದ್ದೀನಿ, ಅದು ಸರಿ, ವರ್ಷಕ್ಕೆ ಎರಡು ಕೋಟಿ ರೂಪಾಯಿ ದುಡ್ಡು ಬರುತ್ತೆ, ಅದು ಪೂರ್ಣ ಸಂಪೂರ್ಣವಾಗಿ ಖರ್ಚು ಮಾಡಿದ್ದಾನೆ, ಅದ್ರ ಬಗ್ಗೆ ನಾವು ಎರಡನೇ ಮಾತಿಲ್ಲ, ಅದಕ್ಕೆ ನನ್ನ ಮೆಚ್ಚುಗೆನೂ ಕೂಡ ಇದೆ. ಇನ್ನೊಂದು ಒಂದು ವರ್ಷ ಇದೆ ಅವಧಿ, ಇನ್ನು ಎರಡು ಕೋಟಿ ಬರುತ್ತೆ. ಆದರೆ ಎರಡು ಕೋಟಿಲಿ ಎಷ್ಟು ವಸೂಲು ಮಾಡ್ತಾರೋ ಅದು ನಿಮ್ಮ ತಾಕತ್ತು.
ನೀವು ಅದನ್ನೇನಾದರೂ ಮಾಡಿ ಅದನ್ನು ವಸೂಲು ಮಾಡುವಂಥ ಕೆಲಸವನ್ನು ಮಾಡಬೇಕು. ವಸೂಲು ಅಂತ ಯಾಕಂತ ಹೇಳ್ತೀನಿ ಹೇಳ್ತೀನಿ ಅಂದರೆ ಕಾರಣಗಳು ನಾನಾ ರೀತಿಯಾಗಿರ್ತವೆ. ಆದರೆ ಎಲ್ಲೋ ಒಂದು ಕಡೆ ಒತ್ತಡವನ್ನು ಏರಿ ಹೆಚ್ಚು ಹಣವನ್ನು ಪಡೆಯುವಂಥ ಪ್ರಯತ್ನವನ್ನು ಮಾಡಿ, ನಾನು ಕೂಡ ಸರ್ಕಾರದಲ್ಲಿ ನನ್ನ ಇನ್ನೂ ಅಧಿಕಾರ ಇನ್ನೂ ಎರಡೂವರೆ ವರ್ಷ ಇದೆ. ಸೊ ಹಾಗಾಗಿ ಒಂದು ಕೋಟಿ ರೂಪಾಯಿನ ಸರ್ಕಾರದಿಂದ ಕೊಡೋದ್ರ ಜೊತೆಗೆ ನಂದಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿನ ತತ್ಕ್ಷಣ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಬಹುಶಃ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ದೇಶ ಅತ್ಯಂತ ಪ್ರಾಚೀನವಾದಂಥ ದೇಶ. ನಮಗೆ ನಮ್ಮದೇ ಆದಂಥ ದೊಡ್ಡ ಇತಿಹಾಸ ಇರತಕ್ಕಂಥ ದೇಶ. ಈ ಶಿಕ್ಷಣ ಪದ್ಧತಿ ಎಲ್ಲಿಂದ ಪ್ರಾರಂಭ ಆಯಿತು ಅಂತೇಳಿ ಹೇಳಿದ್ರೆ, ಅದನ್ನು ನೀವು ದ್ವಾಪರ ಯುಗನ ತಗೊಂತಿರೋ, ಕಲಿಯುಗ ತಗೊಂತಿರೋ, ಅಥವಾ ಅದರಿಂದ ಇನ್ನೊಂದು ಯುಗ ತಗೊಂತಿರೋ, ಸಹಸ್ರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು ಈ ದೇಶಕ್ಕೆ. ಇವತ್ತು ನಳಂದ ಮತ್ತು ತಕ್ಷಶಿಲಾ ಅಟ್ಟೆ ಯಾಕೆ, ಹೇಮಾವತಿಯಲ್ಲಿರ್ತಕ್ಕಂಥದ್ದು ಕೂಡ ಇಲ್ಲೊಂದು ವಿಶ್ವವಿದ್ಯಾನಿಲಯ ಇತ್ತು ಅಂತಕ್ಕಂಥ ಕುರಿತು ಕೂಡ ಇವತ್ತಿರ್ತಕ್ಕಂಥದ್ದು. ಇಂಥ ಒಂದು ಹಿನ್ನೆಲೆಯಿಂದ ಬಂದಿರತಕ್ಕಂಥ ಈ ದೇಶದಲ್ಲಿ ಭಾರತೀಯರ ಗುಟ್ಟು ಏನು ಅಂತ ಹೇಳಿದ್ರೆ, ಎಲ್ಲ ಒಂದು ಕಡೆಗೆ ನಮಗೆ ಬೋಧನೆ ಆಗಿದ್ದೇನಪ್ಪ ಅಂದರೆ ಮನುಶಾಸ್ತ್ರ, ಕೌಟಿಲ್ಯ ಶಾಸ್ತ್ರ. ಈ ಮನುಶಾಸ್ತ್ರ ಕೌಟಿಲ್ಯ ಶಾಸ್ತ್ರದಲ್ಲಿ ಅದನ್ನು ಮತ್ತೆ ಹೇಳಕ್ಕೆ ಬೇಕಾಗಿಲ್ಲ. ಹೆಣ್ಣು ಮಕ್ಕಳಿಗೆ ವಿದ್ಯೆನೇ ಕಲಿಸಬಾರ್ದು, ಅದನ್ನು ಯಾರೋ ಮೇಲ್ಜಾತಿಯವ್ರಿಗೆ ಮಾತ್ರ ಮೀಸಲಾಗಿರಬೇಕು, ಇದೆಲ್ಲದೂ ಇತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದ ಸಂವಿಧಾನದ ಹಿನ್ನೆಲೆಯಲ್ಲಿ ನಾವೆಲ್ಲರಿಗೂ ಕೂಡ ಅವಕಾಶ, ಸಮ ಸಮವಾದಂಥ ಅವಕಾಶ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಶಿಕ್ಷಣಕ್ಕೆ ಹೆಚ್ಚು ಕೊಡುಗೆಯನ್ನು ಕೊಡಬೇಕು. ಒಂದು ನಾವು ಗಮನದಲ್ಲಿ ಇಟ್ಕೋಬೇಕು, ಶಿಕ್ಷಣಕ್ಕೆ ಯಾಕೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋದಕ್ಕೆ ಈ ದೇಶದ ಜನಸಂಖ್ಯೆ ನೂರ ನಲವತ್ತೊಂದು ಕೋಟಿ. ಅಂದರೆ ಚೈನಾವನ್ನು ನಾವು ಮುಂದಿಕ್ಕಿ ಹಿಂದಿಕ್ಕಿ ಈಗ ನೂರ ನಲವತ್ತೊಂದು ಕೋಟಿ ಜನಸಂಖ್ಯೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಜನ ಇರ್ತಕ್ಕಂಥದ್ದು. ಜನಕ್ಕೆ ಈ ಸಾಕಬೇಕಾದಾಗ ದೊಡ್ಡ ಸವಾಲುಗಳು, ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗ್ತದೆ. ಬಹುಶಃ ಶಿಕ್ಷಣ ಅಂತಕ್ಕಂಥದ್ದು ಬಹಳ ಮುಖ್ಯ. ಶಿಕ್ಷಣ ಯಾಕೆ ಮುಖ್ಯ ಅಂತ ಹೇಳಿದ್ರೆ, ನೀವು ನಾನು ಪ್ರಪಂಚದಲ್ಲಿ ನಾನು ಅನೇಕ ದೇಶಗಳಲ್ಲೆಲ್ಲ ನಾನು ನೋಡಿದ್ದೇನೆ. ಆದರೆ ಯಾವುದೇ ದೇಶಕ್ಕೆ ಹೋದರೂ ಕೂಡ ಈ ಸಂಶೋಧನಾ ಇಲಾಖೆ ಅಂತ ಇರ್ತದೆ, ಸಂಶೋಧನೆ ಮಾಡ್ತಕ್ಕಂಥ ಒಂದು ಸೆಕ್ಷನ್ ಏನಿರ್ತದೆ, ಅಲ್ಲಿ ಹೋದರೆ ನೂರಕ್ಕೆ ನೂರರಷ್ಟು ಭಾರತೀಯರೇ ಇರ್ತಾರೆ. ಅಂದರೆ ಅಮೇರಿಕ ಇವತ್ತು ದೊಡ್ಡದಾಗಿ ನಾನು ಮುಂದುವರೆದ ದೇಶ ಅಂತೇಳಿ ಕೊಚ್ಕೊಳ್ತಾ ಇದೆಯಲ್ಲ, ಅದಕ್ಕೆ ಅಡಿಪಾಯ ಯಾರ್ದು ಅಂದರೆ ನಮ್ಮ ಭಾರತೀಯರದು ಅಡಿಪಾಯ ಅಂತಕ್ಕಂಥದ್ದನ್ನು ಆ ದೇಶಗಳು ಮರಿಬಾರ್ದು. ಆ ಇವತ್ತು ಯುದ್ಧಗಳು ನಡೀತಾ ಇದೆ, ರಷ್ಯಾ ಯುಕ್ರೇನ್ ಒದ್ದ ಯುದ್ಧ ನಡೀತಾ ಇದೆ, ಗಾಜಾ ಮೇಲೆ ಬಾಂಬ್ ಹಾಕ್ತಾ ಇದ್ದಾರೆ, ಇಲ್ಲಿ ನಮ್ಮ ಮೇಲೆ ಯುದ್ಧ ನಡೀತಾ ಇದೆ, ಟ್ಯಾಕ್ಸ್ ವಾರ್, ತೆರಿಗೆ ಯುದ್ಧ. ತೆರಿಗೆ ಯುದ್ಧ ತೆರಿಗೆ ಯುದ್ಧವನ್ನು ಮಾ ಎದುರಿಸಬೇಕಾದಾಗ ಯಾರು ಸಮರ್ಥವಾಗಿ ಎದುರಿಸೋಕ್ಕೆ ಸಾಧ್ಯ ಅಂತ ಹೇಳಿದ್ರೆ ಅದು ಭಾರತೀಯರಿರ್ತಕ್ಕಂಥ ನಮ್ಮ ಶಿಕ್ಷಣದ ಮುಖೇನ ನಮ್ಮ ಭಾರತೀಯರು ಮಾತ್ರ ಆ ದೇಶವನ್ನು ಅದನ್ನು ಹಿಮ್ಮೆಟ್ಟಿಸೋದಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಯಾರು ಕೂಡ ಮರಿಬಾರ್ದು, ಇಡೀ ಪ್ರಪಂಚನೂ ಕೂಡ ಮರೆಯೋದಿಲ್ಲ. ಹಾಗಾಗಿ ನಾವೆಲ್ಲೋ ಒಂದು ಕಡೆಗೆ ನಾವು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾದಾಗ ಸಂಶೋಧನೆಗೆ ಒತ್ತನ್ನು ಕೊಡಬೇಕು. ಶಿಕ್ಷಣ ಯಾವ ರೀತಿಯಾಗಿದೆ, ಎಲ್ಲ ಒಂದು ರೀತಿಯಾದಂಥ ಕವಲು ದಾರಿಯನ್ನು ಹಿಡಿದಿದೆಯಾ ಅಂತ ಹೇಳಿ ನನ್ನ ಭಾವನೆ. ಮೊದಲು ತಾಯಿಯೇ ಮೊದಲನೇ ಶಿಕ್ಷಕಿ, ತಾಯಿಯೇ ಪಾಠಶಾಲೆ, ಇವೆಲ್ಲ ಹೇಳ್ತಿದ್ವಿ. ಇವತ್ತೇನಾಗಿದೆ ಅಂದರೆ ತಾಯಿಯೂ ಇಲ್ಲ, ತಂದನೂ ಇಲ್ಲ, ಆ ಜಾಗದಲ್ಲಿ ಮೊಬೈಲ್ ಬಂದು ಕೂತಿದೆ. ಆ ಮೊಬೈಲು ನಾನೊಂದು ಮೊನ್ನೆ ಯಾವುದೋ ಒಂದು ಒಂದು ಮೂರ್ನಾಲ್ಕು ತಿಂಗಳಲ್ಲಿ ರಾತ್ರಿ ಊಟ ಮಾಡೋಕ್ಕೆ ಅಂತೇಳಿ ಒಂದು ಹೋಟ್ಲಿಗೆ ಹೋದೆ. ಹೋದಾಗ ತಂದೆ ತಾಯಿ ಇಬ್ಬರು ಪಾಪ ಎಲ್ಲ ನೌಕರಿಯಲ್ಲಿದ್ದರು, ಎಲ್ಲ ಊರಿಗೆ ಹೋಗೋದಕ್ಕೆ ಕಾರ್ ನಿಲ್ಲಿಸಿ ಬಂದರು. ಆ ಮಗು ಏನು ಅಳ್ತಲೇ ಇತ್ತು, ಏನೇನೋ ಮಾಡಿದ್ರು. ಆ ಮಗುಗೆ ಅದನ್ನು ತಿನ್ಸಿರು, ಇದನ್ನು ತಿನ್ಸಿರು, ಏನು ತಿನ್ಸಿರು ಆ ಮಗು ಒಪ್ಪಲಿಲ್ಲ. ಕೊನೆಗೆ ಮೊಬೈಲ್ ಕೊಟ್ಟ ತಕ್ಷಣ ಮಗು ಸುಮ್ಮನಾಯ್ತು ಮಾತಾಡೋದು. ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತಂದರೆ ನಮ್ಮ ಗುರು ಯಾರು ಅಂತಂದರೆ ಮೊಬೈಲ್. ಮೊಬೈಲ್ನ ಎಲ್ಲಿ ಇಡಬೇಕೋ ಅಲ್ಲಿ ಇಡಬೇಕು. ಆ ಕೆಲಸವನ್ನು ಮೊದಲು ಮಾಡಿ. ನೀವು ಮಕ್ಕಳನ್ನು ಮೊಬೈಲ್ ಕೊಡಬಾರ್ದು ಅಂತಲ್ಲ, ಮ ಕಾಲ ಕಾಲ ಇದೆ, ಅವರಿಗೆ ಒಂದು ಏಜ್ ಆದಮೇಲೆ ನೀವು ಮೊಬೈಲ್ನ ಅವಶ್ಯಕತೆ ಬರುತ್ತೆ, ಆಗ ಉಪಯೋಗಿಸಲಿ. ಈಗ ಅವರ ಮನಸ್ಸು ಮತ್ತು ಬುದ್ಧಿ ವಿಕಾಸ ಆಗಬೇಕಾದಾಗ ಶಿಕ್ಷಣದಿಂದ ಮಾತ್ರ, ಗುರುಗಳ ಮತ್ತು ಶಿಕ್ಷಕ ಶಿಕ್ಷಕರಿಂದ ಬೋಧನೆಯಿಂದ ಮಾತ್ರ ಅಂತಕ್ಕಂಥದ್ದನ್ನು ಅವರಿಗೆ ಮಕ್ಕಳಿಗೆ ಒಂದು ಗುರಿಯನ್ನು ತಲುಪಿಸಬೇಕಾದಾಗ ಆ ಗುರಿಯನ್ನು ತಲುಪಿಸ್ತಕ್ಕಂಥವ್ರು ಗುರುಗಳು ಅಂತಕ್ಕಂಥದ್ದನ್ನು ಯಾರು ಕೂಡ ಯಾವತ್ತೂ ಕೂಡ ಮರಿಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ಆ ಮೊಬೈಲ್ನಿಂದ ದೂರ ಇರುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಎಲ್ಲಿಗೆ ಹೋಗಿದೆ ಅಂತ ಹೇಳಿದ್ರೆ ಸೈಬರ್ ಕ್ರೈಮ್. ನನಗೆ ನಿನ್ನೆ ದಿವಸ ಒಂದು ನಮ್ಮ ಕಂಪ್ಲೇಂಟ್ ಕೊಟ್ಟರು ಬಂದು ನಮ್ಮ ಕಳ್ಳಂಬೆಳದಲ್ಲೊಬ್ಬರು, ನನ್ನ ಅಕೌಂಟಲ್ಲಿ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ರೂಪಾಯಿನ ಹ್ಯಾಕ್ ಆಗಿ ದುಡ್ಡು ಡ್ರಾ ಮಾಡ್ಬಿಟ್ಟವ್ರು ಯಾರು ಅಂತೇಳಿ.
ನೇಪಾಳ ದೇಶದಲ್ಲಿ ಪಾರ್ಲಿಮೆಂಟನ್ನೇ ಮುತ್ತಿಗೆ ಹಾಕಿದ್ದಾರೆ. ಏನಂತ ಹೇಳಿದ್ರೆ, ಈ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಈ ಸೋಷಿಯಲ್ ಮೀಡಿಯಾನ ಸ್ವಲ್ಪ ಬ್ಯಾನ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿದ್ರಿಂದ ಕೆಲವೇ ಬ ಅದನ್ನು ಫೇಸ್ಬುಕ್ಕು, ಸೋಷಿಯಲ್ ಮೀಡಿಯಾ ಅದೇನೇನೋ ಇದೆಯಲ್ಲ, ಸ್ವಲ್ಪ ಅದನ್ನು ಬ್ಯಾನ್ ಮಾಡಿದ್ದಕ್ಕೆ ಇವತ್ತು ಪಾರ್ಲಿಮೆಂಟನ್ನು ಮುತ್ತಿಗೆ ಹಾಕಿದ್ದಾರೆ. ಅಂದರೆ ತಂತ್ರಜ್ಞಾನಕ್ಕೆ ನಾವು ಮಾರು ಹೋಗಿದ್ದೇವೆ. ತಂತ್ರಜ್ಞಾನ ಬೇಕು, ಆದರೆ ತಂತ್ರಜ್ಞಾನನ ಯಾವ ಹಂತದಲ್ಲಿ ಎಷ್ಟರ ಮಟ್ಟಿಗೆ ಉಪಯೋಗಿಸ್ಬೇಕು ಅಂತಕ್ಕಂಥ ವಿವೇಚನೆ ಮನುಷ್ಯನಿಗೆ ಇಲ್ಲದೆ ಹೋದರೆ ಬಹುಶಃ ಮನುಷ್ಯ ಬದುಕ್ತಕ್ಕಂಥದ್ದು ಕಷ್ಟ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇವತ್ತು ಯಂತ್ರಗಳಿಗೆ ನಾವು ಬುದ್ಧಿಯನ್ನು ಕೊಡ್ತಾ ಇದ್ದೀವಿ, ಯಂತ್ರಗಳಿಗೆ ಶಕ್ತಿಯನ್ನು ಕೊಡ್ತಾ ಇದ್ದೀವಿ, ಕೃತಕ ಬುದ್ಧಿಮತ್ತೆಯನ್ನು ತರ್ತಾ ಇದ್ದೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲೆಲ್ಲೂ ಕೂಡ ಪ್ರಯೋಗ ಆಗ್ತಾ ಇದೆ. ಅದು ಸಂಪೂರ್ಣ ಪ್ರಯೋಗ ಆಗೋದಕ್ಕೆ, ಒಳ್ಳೆಯದು ಪ್ರಯೋಗ ಆಗೋದಕ್ಕಿಂತ ಹೆಚ್ಚಾಗಿ ಕೆಟ್ಟದ್ದಕ್ಕೆ ಆಗ್ತಕ್ಕಂಥದ್ದು ಜಾಸ್ತಿ ಇರ್ತದೆ. ಹಾಗಾಗಿ ಶಿಕ್ಷಣದ ಬಗ್ಗೆ ಹೆಚ್ಚು ಹೆಚ್ಚು ಪರಿಣಾಮ ಅಂದರೆ ಹೆಚ್ಚು ರೀತಿಯಲ್ಲಿ ಯೋಚನೆಯನ್ನು ಮಾಡಿ ಶಿಕ್ಷಣವನ್ನು ಸರಿದಾರಿಗೆ ತರ್ತಕ್ಕಂಥ ಮತ್ತು ನಮ್ಮ ಮಕ್ಕಳ ಭವಿಷ್ಯವನ್ನು ಇವತ್ತು ನಿರ್ಮಾಣ ಮಾಡ್ತಕ್ಕಂಥ ರೀತಿಯಲ್ಲಿ ನಿಮ್ಮಗಳ ಪಾತ್ರ ಅತ್ಯಂತ ದೊಡ್ಡದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ಒಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಅವರು ಪ್ರಾಧ್ಯಾಪಕರಾಗಿ, ಅವರು ಪ್ರೊಫೆಸರ್ ಆಗಿ ಡಾಕ್ಟರೇಟ್ಗಳು ಪಡೆದರು, ಅನೇಕ ಅವಾರ್ಡ್ಗಳನ್ನ ಪಡೆದರು, ಉಪರಾಷ್ಟ್ರ ಉಪರಾಷ್ಟ್ರಪತಿ ಆದರು. ಇವತ್ತು ಉಪರಾಷ್ಟ್ರಪತಿ ಚುನಾವಣೆ ನಡೀತಾ ಇದೆ ಈ ದೇಶದಲ್ಲಿ. ಇವತ್ತು ಡೆಲ್ಲಿನಲ್ಲಿ ಎಲೆಕ್ಷನ್ ನಡೀತಾ ಇದೆ. ಅಂದರೆ ಈ ಅದೇ ರೀತಿಯ ಎಲೆಕ್ಷನ್ನಲ್ಲಿ ರಾಧಾಕೃಷ್ಣನ್ ಅವರು ಕೂಡ ಉಪರಾಷ್ಟ್ರಪತಿಯಾಗಿ ರಾಷ್ಟ್ರಪತಿಯಾಗಿದ್ದರು. ಬಹುಶಃ ರಾಧಾಕೃಷ್ಣನ್ ಅವರು ಒಬ್ಬ ಒಬ್ಬ ಪಾರ್ಲಿಮೆಂಟ್ನಲ್ಲಿ ಸಂಸ್ಕೃತದಲ್ಲಿ ಸನಾತನ ಧರ್ಮದ ಬಗ್ಗೆ ಕೊಟ್ಟಂಥ ವ್ಯಾಖ್ಯಾನ ಯಾರೂ ಕೂಡ ಆ ವ್ಯಾಖ್ಯಾನವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಅವ್ರ ಭಾಷಣಗಳಿರ್ತಿತ್ತು. ಹಾಗಾಗಿ ಅವರಿಗೆ ಭಾರತ ರತ್ನ ಪ್ರಶಸ್ತಿನೂ ಕೂಡ ಬಂತು. ಅಂಥವರ ಪುಣ್ಯಾತ್ಮರ ಹುಟ್ಟಿದ ದಿನವನ್ನು ಇವತ್ತು ಶಿಕ್ಷಕ ದಿನವನ್ನು ಮಾಡಬೇಕಾದಾಗ ಇವತ್ತು ರಾಧಾಕೃಷ್ಣನವರು ಹೋದ ದಾರಿನಲ್ಲಿ ಹೋಗುವಂಥ ನಾವು ಹೆಜ್ಜೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡತಕ್ಕಂಥ ಅನಿವಾರ್ಯತೆ ಇವತ್ತು ನಮ್ಮ ಮುಂದೆ ಇದೆ. ಕಾಲ ಬದಲಾವಣೆಯಾಗಿದೆ. ಇವತ್ತು ನಮ್ಮ ಮುಂದೆ ಅನೇಕ ಸವಾಲುಗಳಿದೆ. ತಂತ್ರಜ್ಞಾನದ ಬಳಕೆಯನ್ನು ಎಷ್ಟರ ಮಟ್ಟಿಗೆ ಇರಬೇಕು, ಯಾವ ಹಂತದಲ್ಲಿ ಇರಬೇಕು, ಎಲ್ಲಿರಬೇಕು ಅಂತಕ್ಕಂಥದ್ರ ಬಗ್ಗೆ ಅದನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಅದು ಶಿಕ್ಷಣದಿಂದ ಮಾತ್ರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಇನ್ನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಇವಾಗಲೇ ಭಾಳಷ್ಟು ಭಾಳಷ್ಟು ಟೈಮ್ ಆಗೋಗಿದೆ, ನಿಮಗೆ ಸೆಕೆ ಬೇರೆ. ನಾನು ಒಂದು ಇದ್ರ ಜೊತೆಯಲ್ಲಿ ಈಗ ನಾನು ಇಲ್ಲಿ ಬರೋದಕ್ಕೆ ಮುಂಚೆ ಯಾರೋ ತೀರ್ಕೊಂಡಿದ್ದಾರೆ ಅಂತೇಳಿ ಗಿಡಗಳಿಗೆ ಹೋಗಿದ್ದೆ. ಗಿಡಗಳಿಗೆ ಹೋದರೆ ಹೋಗ್ಬೇಕಾದ ದಾರಿ ನಾನು ನೋಡ್ತೀನಿ, ಒಂದೇ ಒಂದು ರಾಗಿ ಪೈರು ಹುಟ್ಟುತ್ತಾ ಇಲ್ಲ.
ಕಡಲೆಕಾಯಿ ಹಾಕಿರೋದೆಲ್ಲ ಒಣಗೋಗಿದೆ. ಈ ವರ್ಷ ಭೀಕರವಾದಂಥ ಬರಗಾಲ ಬರ್ತದೆ ಅನ್ನತಕ್ಕಂಥ ಭಯ ನನಗಾಗ್ತಾ ಇದೆ. ಹಾಗಾಗಿ ನಾನು ಹೆಚ್ಚು ಹಣ, ನಾನು ನಿಮಗೆ ಎಷ್ಟು ಬೇಕಾದ್ರೂ ಹಣ ಕೊಡ್ಬೋದಾಗಿತ್ತು, ಆದರೆ ನಾನು ಈ ಸರಿ ನಲವತ್ತು ಮೂರು ಬ್ಯಾರೇಜ್ಗಳನ್ನು ಕಟ್ಟೋದಕ್ಕೆ ಸುಮಾರು ಐವತ್ತು ಕೋಟಿ ರೂಪಾಯಿಗಳನ್ನ ಕೊಟ್ಟು ಈ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರಣ ಏನು ಅಂತ ಹೇಳಿದ್ರೆ, ನಮಗೆ ಈಗ ಹೇಮಾವತಿ ನೀರು ಏನಾದರೂ ಬರದಲೇ ಇದ್ದಿದ್ರೆ ಪರಿಸ್ಥಿತಿ ಏನಾಗ್ತಿತ್ತೋ ಗೊತ್ತಿಲ್ಲ. ಈಗ ಮದ್ಲೂರು ಕೆರೆವರೆಗೂ ಹೋಗಿ ನೋಡ್ಕೊಂಬಂದು ಮದ್ಲೂರು ಕೆರೆಗೂ ನೀರು ಹೋಗ್ತಾ ಇದೆ. ಇನ್ನು ಯಾವುದೇ ರೀತಿ ಅನುಮಾನ ಬೇಡ, ಕೆರೆಗಳನ್ನು ತುಂಬಿಸುವಂಥ ಕೆಲಸವನ್ನು ಮಾಡ್ತೇವೆ. ಬಹುಶಃ ಹೇಮಾವತಿ ನೀರು ನಮಗೆ ಬಾರದೇ ಇದ್ದಿದ್ರೆ ಏನಾಗ್ತಿತ್ತು ನಮ್ಮ ಪರಿಸ್ಥಿತಿ ಪರಿಸ್ಥಿತಿ ಅಂತಕ್ಕಂಥದ್ದನ್ನು ನಾನು ಯೋಚನೆ ಮಾಡಬೇಕು. ಇಂಥ ಭೀಕರವಾದಂಥ ಬಿಸಿಲಿನ ಜಳದಲ್ಲಿ ಯಾವ ಪೈರು ಕೂಡ ಉಳಿಯೋದಕ್ಕೆ, ಹುಟ್ಟೋದಕ್ಕೆ ಸಾಧ್ಯ ಇಲ್ಲ, ಬೆಳೆಯೋದಕ್ಕೆ ಸಾಧ್ಯ ಇಲ್ಲ, ಈ ರೀತಿಯಾಗಿದೆ. ಹಾಗಾಗಿ ನನ್ನ ಇರತಕ್ಕಂಥ ಹಣವನ್ನು ಹೆಚ್ಚು ಅಂತರ್ಜಲವನ್ನು ಅಭಿವೃದ್ಧಿ ಮಾಡೋದಕ್ಕೆ, ನೀರನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ನಾನು ಹೆಚ್ಚು ಉಪಯೋಗ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಆ ಕಾರಣದಿಂದ ಹೆಚ್ಚು ಹಣವನ್ನು ಕೊಡೋಕ್ಕಾಗಲ್ಲ.